ನಮಸ್ಕಾರ, MANASARE KANNADA YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ. ಪ್ರತಿದಿನ ನಾವು ನ್ಯೂಸ್ ಪೇಪರನ್ನು ಓದ್ತೀವಿ, ಆದರೆ ನ್ಯೂಸ್ ಪೇಪರ್ನ ಪ್ರತಿ ಹಾಳೆಯ ತಳಭಾಗದಲ್ಲಿ ನಾವು ಈ ಬಣ್ಣಗಳಿಂದ ಕೂಡಿರುವಂತಹ ವೃತ್ತಾಕಾರದ ಬಣ್ಣಗಳ ಸಿಂಬಲನ್ನು ನಾವಿಲ್ಲಿ ನೋಡ್ತೀವಿ. ಅದು ಪ್ರತಿ ಹಾಳೆಯಲ್ಲೂ ಕೂಡ. ದಿನಪತ್ರಿಕೆಯ ತಳಭಾಗದಲ್ಲಿ ಪ್ರತಿ ಹಾಳೆಯಲ್ಲೂ ಕೂಡ ನಾಲ್ಕು ಬಣ್ಣಗಳನ್ನು ಇಲ್ಲಿ ಹಾಕಿರ್ತಾರೆ. ವೃತ್ತಾಕಾರವಾಗಿರುವಂತಹ ಈ ನಾಲ್ಕು ಬಣ್ಣಗಳನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಈ ಬಣ್ಣಗಳನ್ನು ಏನಕ್ಕೆ ಹಾಕ್ತಾರೆ ಹಾಗೂ ಪ್ರತಿ ಹಾಳೆಯಲ್ಲೂ ಕೂಡ ಈ ಬಣ್ಣಗಳನ್ನು ಏಕೆ ಮುದ್ರಿಸ್ತಾರೆ ಹಾಗೂ ಈ ನಾಲ್ಕು ಬಣ್ಣಗಳನ್ನಷ್ಟೇ ಏನಕ್ಕೆ ಹಾಕ್ತಾರೆ, ನಿಮ್ಗೇನಾದರೂ ಗೊತ್ತಾ? ಗೊತ್ತಿಲ್ಲ ಅಂದರೆ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ದಿನಪತ್ರಿಕೆಯ ತಳಭಾಗದಲ್ಲಿ ಮುದ್ರಿತವಾಗಿರುವಂತಹ ಈ ಬಣ್ಣಗಳಿಗೆ ಸಿ ಎಂ ವೈ ಕೆ ಎಂದು ಕರೀತಾರೆ. ಸಿ ಅಂದರೆ ಸಿಯಾನ್ ಬ್ಲೂ, ಎಂ ಅಂದರೆ ಮೆಜೆಂಟಾ ಪಿಂಕ್, ವೈ ಅಂದರೆ ಯೆಲ್ಲೋ, ಕೆ ಅಂದರೆ ಬ್ಲ್ಯಾಕ್. ಈ ನಾಲ್ಕು ಕೂಡ ಇದರ ಬಣ್ಣಗಳನ್ನು ಪ್ರತಿನಿಧಿಸುತ್ತೆ. ಇದಕ್ಕೆ ಸಿ ಎಂ ವೈ ಕೆ ಅಂತ ಕರೀತಾರೆ. ಈ ನಾಲ್ಕು ಬಣ್ಣಗಳನ್ನು ಸರಿಯಾದ ಪ್ರಮಾಣದಲ್ಲಿ ಮಿಕ್ಸ್ ಮಾಡಿದಾಗ ನಮಗೆ ಯಾವ ಬಣ್ಣ ಬೇಕೋ ಆ ಬಣ್ಣ ನಮಗೆ ಸಿಗುತ್ತೆ. ಒಂದು ಹಾಳೆಯ ಮೇಲೆ ಯಾವುದೇ ಚಿತ್ರವನ್ನು ಮುದ್ರಿಸೋದಕ್ಕೆ ಮುಂಚೆ ಎಲ್ಲ ಬಣ್ಣದ ಫಲಕಗಳನ್ನು ಪ್ರತ್ಯೇಕವಾಗಿ ಪ್ರತಿ ಪುಟಗಳ ಮೇಲೆ ಹಾಕಲಾಗುತ್ತೆ. ಈ ನಾಲ್ಕು ಬಣ್ಣಗಳು ಪ್ರತಿ ಹಾಳೆಯ ಸಾಲಿನಲ್ಲಿ ಒಂದೇ ಸಾಲಿನಲ್ಲಿ ಇದ್ದಾಗ ಮಾತ್ರ ಆ ಹಾಳೆಯಲ್ಲಿನ ಚಿತ್ರಗಳು ಸರಿಯಾಗಿ ಪ್ರಿಂಟ್ ಆಗುತ್ತೆ. ಅದಕ್ಕೆ ಇದನ್ನ ರಿಜಿಸ್ಟ್ರೇಷನ್ ಮಾರ್ಕ್ ಅಂತ ಕೂಡ ಕರೀತಾರೆ. ಪ್ರತಿನಿತ್ಯ ಪ್ರತಿ ಬಾರಿ ಲಕ್ಷಾಂತರ ದಿನಪತ್ರಿಕೆಗಳು ಪ್ರಿಂಟ್ ಆಗ್ತಾ ಇರುತ್ತೆ. ಈ ಪ್ರಿಂಟ್ ಆಗುವಂತಹ ದಿನಪತ್ರಿಕೆಗಳು ಸರಿಯಾಗಿ ಪ್ರಿಂಟ್ ಆಗ್ತಾ ಇದೆಯಾ ಇಲ್ವಾ ಅಂತ ನೋಡೋದಕ್ಕೆ ನಾವು ಈ ಸಿ ಎಂ ವೈ ಕೆ ಕಲರನ್ನು ಬಳಸ್ತೇವೆ. ಪ್ರತಿ ಹಾಳೆಯ ಮುದ್ರಣವನ್ನು ಸರಿಯಾಗಿದೆಯಾ ಇಲ್ವಾ ಅಂತ ನೋಡೋದು ಕಷ್ಟ. ಹಾಗಾಗಿ ಪತ್ರಿಕೆಯ ತಳಭಾಗದಲ್ಲಿ ಮುದ್ರಿತವಾಗಿರುವಂತಹ ಸಿ ಎಂ ವೈ ಕೆ ಸರಿಯಾಗಿದ್ದರೆ ಮುದ್ರಣವು ಕೂಡ ಸರಿಯಾಗಿರುತ್ತೆ ಎಂದು ಅರ್ಥ. ಹಾಗಾಗಿ ಈ ಸಿ ಎಂ ವೈ ಕೆ ಕಲರನ್ನು ನ್ಯೂಸ್ ಪೇಪರಲ್ಲಿ ಬಳಸ್ತಾರೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತಷ್ಟು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ. Thank you.